ಅರಿಶಿನ ಅಂತ ಹೇಳ್ತಾರೆ.
ಬಾಳೆ ಬಾಳೆ ಬೆಳೆದ್ಮೇಲೆ ಶುಂಠಿ ಮಾಡಬೇಡಿ, ಅರಿಶಿನ ಬೆಳೆದ್ಮೇಲೆ ಶುಂಠಿ ಮಾಡಬೇಡಿ, ಆಲೂಗಡ್ಡೆ, ಟೊಮ್ಯಾಟೊ, ಹೊಗೆ ಸೊಪ್ಪು ಮಾಡಿದ್ಮೇಲೆ ಶುಂಠಿ ಮಾಡಬೇಡಿ.
ಓಕೆ.
ರಾಗಿ ಓಕೆ, ಕೋಸು ಓಕೆ, ಸಾಸಿವೆ ಓಕೆ. ಕಬ್ಬಾದ್ಮೇಲೆ ಮಾಡಬೇಡಿ, ಕಬ್ಬೇ ರಾಕ್ಷಸ. ರಾಕ್ಷಸನ್ ಬೆಳೆದ್ಮೇಲೆ ಇಲ್ಲಿ ಬರ್ಬೇಕಲ್ಲ ನಮಗೆ ತಾಕತ್ ಬಂತಂದ್ರೆ ಭೂಮಿ.
ಯಾಕೆ ಸರ್? ಕಾರಣ ಕಾರಣ ಯಾಕೆ ಸರ್ ತಿಳ್ಕೊ.
ಕಾರಣ ಹೇಳ್ತೀನಿ ಕೇಳಿ. ಈಗ ನೋಡಿ, ಒಂದು ಬೆಳೆ ಬೆಳೆಯಕ್ಕೆ ನಮ್ಗೆ ಒಂದ್ ಎಕರೆನಲ್ಲಿ ನಾನೂರು ಚೀಲ ಶುಂಠಿ ಬರ್ಬೇಕು ಇಳುವರಿ ಅಂದ್ರೆ ನೂರ ಹದಿನೇಳು ಕೆಜಿ ಸಾರಜನಕ ಬೇಕು, ಒಂದು ಮೂವತ್ತೈದು ಕೆಜಿ ರಂಜಕ ಬೇಕು, ಇನ್ನು ನೂರ ಎಪ್ಪತ್ತು ಕೆಜಿ ಪೊಟ್ಯಾಶ್ ಬೇಕು. ತುಂಬಾ ಎಕ್ಸಾಸ್ಟಿವ್ ಕ್ರಾಪ್. ಅದಕ್ಕಿಂತ ಮೂರರಷ್ಟು ಬಾಳೆಗ್ ಬೇಕು. ನೀವು ಬಾಳೆ ಬೆಳೆದು ಅಷ್ಟು ಎಕ್ಸಾಷನ್ ಆದ್ಮೇಲೆ ಯಾವುದೇ ಕಾರಣಕ್ಕೂ ಭೂಮಿನಲ್ಲಿ ಸತ್ವ ಇರಲ್ಲ. ನೀವ್ ಹೇಳ್ಬೋದು ನಾನು ಹಾಕ್ತೀನಿ ಅಂತ, ಆರ್ಗ್ಯಾನಿಕ್ ಕಾರ್ಬನ್ ಎಲ್ಲ ಕಡಿಮೆ ಆಗಿರುತ್ತೆ. ಸೊ ಹಂಗಾಗಿ ಬೆಸ್ಟ್ ಸಾಯಿಲ್ ಅಂದ್ರೆ ನಮ್ ಶ್ರೀನಿವಾಸ್ ಅವ್ರು ಮಾಡ್ತಾರೆ, ಎತ್ತಿನ ಶ್ರೀನಿವಾಸ್ ಅವರು ಒಂದು ಏಳೆಂಟು ವರ್ಷ ಏನು ಬೆಳೆನೇ ಬೆಳೆದೇ ಇರೋ ಜಾಗ ಹುಡುಕ್ತಾರೆ ಪ್ರತಿ ಸಲ. ಅತ್ಯಂತ ಕಡಿಮೆ ರೋಗ ಅವ್ರಿಗೆ. ಈ ವರ್ಷನೂ ಕೂಡ ಯಡಿಯೂರ್ ಹತ್ರ ಬೆಳೆದಿದ್ದಾರೆ, ಯಾವ ಒಂದು ರೋಗ ಇಲ್ಲ ಅವ್ರ ಫೀಲ್ಡ್ ಅಲ್ಲಿ. ತೆಕ್ಲು ಮಣ್ಣು ಅಂತ ಕರಿತೀವಿ ನಾವು, ಆಳ್ ಬಿಟ್ಟಿರೋ ಭೂಮಿ, ಆರು ಏಳು ವರ್ಷ ಏನು ಮಾಡಿರಲ್ಲ ಅಂತ ಕಡೆ ಮಾಡ್ತಾರೆ, ಅದೇ ಅವ್ರ ಗುಟ್ಟು.
ಸರ್, ನಮ್ಮ ಸ್ನೇಹಿತರು ಹೊಗೆ ಬೆಳೆದಿರೋ ಜಾಗಕ್ಕೆ ನೆಕ್ಸ್ಟ್ ಇಲ್ಲಿ ಇದನ್ನ ಹಾಕಿದ್ದಾರೆ, ಶುಂಠಿನ ಹಾಕಿದ್ದಾರೆ. ಈಗ ನೀವ್ ಹೇಳಿದ್ರೆ ಈಗ
ಸರ್, ಹಾಕಿದ್ ಮಾತ್ರ ಹಾಳಾಗೋಗುತ್ತೆ ಅಂತಲ್ಲ, ಈ ಮರುಭೂಮಿಲೂ ಬೆಳೆ ಬೆಳಿಬೋದು.
ಹಾಕಿರೋ ಬೆ
ನಿಮ್ಮ ನಿಮ್ ಸ್ಕಿಲ್ ನಿಮ್ಮ ಮ್ಯಾನೇಜ್ಮೆಂಟ್ ಅಲ್ಲಿ ಹೋಗುತ್ತೆ. ಈಗ ಅವನಿಗೆ ಭೂಮಿನೇ ಇರೋದೇ ಒಂದ್ ಎಕರೆಪ್ಪ, ನೀನ್ ನಾಲ್ಕು ವರ್ಷ ಬೆಳಿಬೇಡ ಅಂತ ನಾನು ಹೇಳಿದ್ರೆ.
ಸರ್, ಈಗ ನಾವು ಟೊಮೊಟೊ ಕ್ರಾಪ್ ಮಾಡಿದ್ದೀವಿ, ಅದರಲ್ಲಿ ನಾವು ಶುಂಠಿ ಮಾಡಿದ್ದೀವಿ. ಸೊ ಅದನ್ನ ಮ್ಯಾನೇಜ್ ಮಾಡೋದು ಹೇಗೆ? ಈಗ ಬೈ ಮಿಸ್ಟೇಕ್ ಗೊತ್ತಿಲ್ಲದೆ ನಾಲೆಜ್.
ಈ ಟೊಮ್ಯಾಟೊ ಮುಗಿದ ಮೇಲೆ ನೀವು ಕೋಸು ಮತ್ತೆ ಈ ಸಾಸಿವೆ ಅಥವಾ ನಸ್ಗುನ್ನಿ ಮತ್ತೆ ಸಾಸಿವೆ ಇವನ್ನ ಹಾಕೊಂಡು ಮಾಡಿ.
ಜೋಳ.
ಒಂದು ಕ್ರಾಪ್ ರೊಟೇಷನ್.
ಎಸ್,
ಮತ್ತೆ ಸಾಯಿಲ್ ಅಮೆಂಡ್ಮೆಂಟ್ಸ್ ಎಲ್ಲ ಜಾಸ್ತಿ ಮಾಡಬೇಕು.
ಜಾಸ್ತಿ ಮಾಡ್ಬೇಕಾಗುತ್ತೆ.
ಬನ್ನಿ, ಆಮೇಲೆ ಡಿಸ್ಕಸ್ ಮಾಡೋಣ.
ಈಗ ಊಟಕ್ಕೆ ಬ್ರೇಕ್ ಬೇಡ
ಓಕೆ.
ಅರಿಶಿನ ಹಾಕ್ಬೋದಾ?
ಬೇಡ ಬೇಡ ಬೇಡ. ಅದು ಇದು ಎರಡು ಒಂದೇ. ಅರಶಿನನೇ ಜಾಸ್ತಿ ತಿನ್ನುತ್ತೆ ಶುಂಠಿಗಿಂತ.